ಎರಡು ನಿಗಲ್ಲ ನಿನಗಂದ ಎರಡು ನಿಗಲ್ಲ ನೆತ್ತು ಹೊಯ್ಕೋ ಅಂದ್ರೆ ಅವ್ರು ಕರಿ ಹೊಯ್ಕೊಂಡ್ರೆ ಏನಾಗ್ತದ ಅಪ್ಪ ಅಂದ. ಎಲ್ಲ ತುಟಿ ಹೊಯ್ಕೊಂಡಂದ್ರೆ ರಗತ್ ಬರ್ತದ, ಬುದ್ಧಿ ಬರ್ತದ, ಅವಾಗ ಒತ್ತಾಟಿ ಹೊಂದ್ಕೋತಿ ಅಂತಂದ. ಒತ್ತಾಟಿ ಹೊಂದ್ಕೋಬೇಕು ಮನುಷ್ಯ. ಎಂಬ ಬಸವಣ್ಣವ್ರಿಗೆ ಇಬ್ರು ಹೆಂಗ್ರಿದ್ರಲ್ರಿ, ದೇವರ ದಾಸಮೇರಿಗೆ ನೀವು ಹೆಂಗ್ರಿದ್ರಲ್ರಿ ಅಂತ ನೀವು ನಮಗ್ ಪ್ರಶ್ನೆ ಕೇಳ್ತೀರಿ. ರಾಮಕೃಷ್ಣ ಪರಮಹಂಸರಿಗೆ ಶಾರದಾ ಮಾತೆ ಹೆಂಗ್ರಿದ್ರ, ಅವ್ರು ಪರಮಾತ್ಮನನ್ನು ಕಂಡ್ರಲ್ಲ ಅಂದ್ರ ಅವ್ರು ಇದ್ರು ಇಲ್ಲಾರ್ದಂಗೆ ಇದ್ರ. ಅವಾಗ ಸನ್ಯಾಸಿ ಆಗ್ತಾವ್ರು. ಬಸವಣ್ಣವ್ರ ಗತೆ ಆಗ್ತಾರೆ ನೀವು ಅಂತಿಂತ ವಚನಗಳನ್ನು ಬರ್ದಾರ ಅವರು. ಸಂಸಾರದಾಗ ಇದ್ರು ಇದ್ದಿದ್ದಿಲ್ಲ ಅವರು, ಅವರು ಸನ್ಯಾಸಿ ಇದ್ದಂಗೆ ಇದ್ರು, ಒಂದರ ಕಡೆನೇ ಇದ್ರು ಅವರು, ಪರಮಾತ್ಮನ ಕಡೆ ಇದ್ರು ಅವರು. ಅವ್ರು ಒಬ್ಬರು ಹೇಳ್ತಾರೆ, ನಿಮ್ಮದು ಯಾರ್ಯಾರೇ ಹೇಳಿ ನೋಡೋಣ ಉದಾಹರಣೆ. ಅಷ್ಟು ಸುಲಭದ ಮಾತಲ್ಲ. ಮನುಷ್ಯ ಸಾಧನೆ ಅನ್ನುವಂಥದ್ದನ್ನು ಮಾಡಬೇಕು. ಮೆಲ್ಲ ಮೆಲ್ಲನೆ ಒಳಸರಿಯುತ್ತ, ಒಳ್ಳೆಯ ಬಟ್ಟೆಯ ನಾರೆಯುತ್ತ, ಏ ಮನುಜನಕ್ಕೆ ಭೋಗವಿರಾಗಿ ಆನಾಥನೆ ಸುಖ ದಿಚ್ಛೆಯ ಯೋಗಿ. ಯೋಗಿ ಅಂತ ಯಾರಿಗೆ ತರತ್ ಬರೆದ್ರು ಇಲ್ಲಿ? ಕ್ಯಾಮಿ ಹಾಕೊಂಡವ್ರಿಗೆ, ಫಕೀರಾದವ್ರಿಗೆ, ಗಾಡ ಬಿಟ್ಟವ್ರಿಗೆ ಯೋಗಿ ಅಲ್ಲಿಲ್ಲ. ಯೋಗಿ ಅಂತ ಯಾರಿಗೆ ಇರ್ತಾರ? ಯೋಗಿ ಅಂತಾರೆ ಯಾರಿಗೆ ಇರ್ತಾರಪ್ಪ ಅಂದ್ರೆ ಮೆಲ್ಲ ಮೆಲ್ಲನೆ ಒಳಸರಿಯುತ್ತ, ಮೆಲ್ಲ ಮೆಲ್ಲನೆ ವಿಷಯಗಳನ್ನು ಬಿಟ್ಟು ಪರಮಾತ್ಮನಲ್ಲಿ ಪರಮಾತ್ಮನ ಕಡೆ ಒಳಗೆ ಹೋಗ್ಬೇಕು. ಮೆಲ್ಲ ಮೆಲ್ಲನೆ ಒಳಸರಿಯುತ್ತ ಒಳ್ಳೆಯ ಬಟ್ಟೆಯ ನಾರೆಯುತ್ತ ಅಂದ್ರು. ಒಳ್ಳೆಯ ಬಟ್ಟೆ ಅಂದ್ರೆ ಏನಪ್ಪಾ ಅಂದ್ರೆ ಒಳ್ಳೆಯ ಮಾರ್ಗ. ಮಾರ್ಗಗಳು ಯಾವ್ಯಾವ? ಒಂದು ಸಂಸಾರ ಮಾರ್ಗ, ಒಂದು ಪರಮಾತ್ಮ ಮಾರ್ಗ. ಸಂಸಾರ ಯಾವ? ಒಂದು ಸಂಸಾರ, ಒಂದು ಏನಪ್ಪಾ ಅಂದ್ರೆ ಪರಮಾತ್ಮನ ಸಂಸಾರ, ಒಂದು ಲೌಕಿಕ ಸಂಸಾರ, ಒಂದು ಜೀವಿಗಳ ಸಂಸಾರ. ಟೈಮ್ ಒಳಗೆ ಎಲ್ಲರೂ ನೋಡತ್ತೀರಿ. ಆದ್ದರಿಂದ ಹೇಳುವ ವಿಷಯ ಹಂಗೆ ಬರ್ತಿರ್ತಾವ ಒಂದಕ್ಕೊಂದು. ಶಾಸ್ತ್ರಪ್ಪ ಅಂತಂದ್ರೆ ಅದು ಒಂದಕ್ಕೊಂದು ಒಂದಕ್ಕೊಂದು ಹೊತ್ಕೊಂಡು ಬರ್ತಾವ. ಇನ್ನೂ ಅನೇಕ ಜಪಯಜ್ಞೆ ಕಾರ್ಯಕ್ರಮ, ಮಂಗಳಾರತಿ, ಪೂಜ್ಯರು ಕೂತಾರಂದ್ರೆ ಇದೇ ದೊಡ್ಡದು. ಎದ್ದು ಹೋಗೋರು ಎಲ್ಲಿ ಕಿರಿಕಿರಿ ಹಂಗೆ ಹೇಳ್ತಾನೆ ಅಂತ ಹೇಳಿ ಎಲ್ಲ ದೊಡ್ಡ ದೊಡ್ಡ ಪೂಜ್ಯರು ಕಾರ್ಯಕ್ರಮಕ್ಕೆ ನೀವು ಹೇಳೋಣ ಬರ್ತಾರ. ಅವರು ಎಲ್ಲಿಂದ ಬಂದಾರ ನೋಡ್ರಿ, ದೂರದಿಂದ ಬಂದಾರ. ಯಾಕೆ ಬರ್ತಾರಪ್ಪ ಅಂತಂದ್ರೆ ನಿಮ್ಮ ಮ್ಯಾಲಿನ ಪ್ರೀತಿ, ನಿಮ್ಮ ಮ್ಯಾಲಿನ ವಿಶ್ವಾಸ, ನಿಮ್ಮ ಮ್ಯಾಲಿನ ಶ್ರದ್ಧಾ, ನಿಮ್ಮ ಮ್ಯಾಲಿನ ಪ್ರಿಯ ಇದು ಬರ್ತಾರ. ಎಲ್ಲರಿಗೂ ಆ ಪರಮಾತ್ಮನ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳಿ ನಿಮ್ಮ ಮ್ಯಾಲೆ ಜಪಯಜ್ಞೆಯೊಂದಿಗೆ ಕಾರ್ಯಕ್ರಮ ಅನ್ನುವಂಥದ್ದು ಮುಕ್ತಾಯ ಆಗ್ತದ. ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.